ಅಂತ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಏನ್ ಮೆಸೇಜ್ ಕೊಟ್ರು ಪೊಲೀಸವ್ರಿಗೆ? ನೀವು ಹಿಂಗೇ ತನಿಖೆ ಮಾಡಬೇಕು ಅಂತ ಮೆಸೇಜು. ಇವೆಲ್ಲ ನಾವು ಸರ್ಕಾರ ಮಾಡಿದಿರಿ, ನಮ್ಗೆ ಗೊತ್ತಿದ್ದಾರೆ. ಮೆಸೇಜ್ ಕೊಟ್ರ ನೀವು ಸರ್ಕಾರಕ್ಕೆ? ಯಾವ ಅಧಿಕಾರ ಇತ್ತು ನಿಮಗೆ ಸಿದ್ದರಾಮಯ್ಯನವರೇ? ಏನ್ ತನಿಖಾಧಿಕಾರಿನಾ ನೀನೇನ್ ಜಡ್ಜ? ಯಾವ ಬೇಸಿಸ್ ಮೇಲೆ ಕೊಟ್ಟೆ ನೀವು ಉತ್ತರ? ಕೊಡಕ್ಕೆ ಯಾರು ಕೊಟ್ರು ಅಧಿಕಾರ ನಿನಗೆ? ತನಿಖಾಧಿಕಾರಿ ತನಿಖೆ ಮಾಡಬೇಕು, ರಿಪೋರ್ಟ್ ಬರಬೇಕು, ಆಮೇಲೆ ಸರ್ಕಾರ ಹೇಳ್ಬೇಕು. ಇಲ್ಲಿ ಹಂಗಲ್ಲ, ಸರ್ಕಾರ ಫಸ್ಟ್ ರಿಪೋರ್ಟು, ಆಮೇಲೆ ತನಿಖೆ. ಇಲ್ಲೇ ಮೋಸ ಅಂತ ಹೇಳ್ತಾ ಇರೋದು ನಾವು. ಆಯ್ತು, ಆ ಮಹಿಳೆ ಬಗ್ಗೆ ಏನೇನೋ ಕಟ್ಟು ಕಥೆಗಳೆಲ್ಲ ಬರ್ತಾ ಇದೆ, ಬರ್ಲಿ, ಪರವಾಗಿಲ್ಲ. ನಾವಿಲ್ಲಿ ಬಂದಿರೋದು, ನಾವೆಲ್ಲರೂ ಕೂಡ ಇಲ್ಲಿ ಹೋರಾಟ ಮಾಡ್ತಾ ಇರೋದು, ನಮಗೆ ಹಿಂದಿನ ಜನ್ಮದಲ್ಲಿ ಏನಾಗಿದೆ ಬೇಡ, ಮುಂದೆ ಜನ್ಮದಲ್ಲಿ ಏನಾಗುತ್ತೆ ಬೇಡ, ಇವಾಗ ಏನಾಗಿದೆ ಅದು ಇಂಪಾರ್ಟೆಂಟ್. ನೀವು ಕ್ರಮ ತೆಗೆದುಕೊಳ್ಳಿ. ಹಿಂದೆ ಏನ ಮಾಡಿದ್ರೆ ಕಂಪ್ಲೇಂಟ್ ತಗೊಳ್ಳಿ, ಕ್ರಮ ತೆಗೆದು. ನಾವ್ಯಾರನ್ನ ಅಬ್ಜೆಕ್ಷನ್ ಮಾಡಿದ್ರ? ಮಾಡಿಲ್ಲ. ಕಂಪ್ಲೇಂಟ್ ತಗೊಂಡಿದ್ದೀರಾ? ಇಲ್ಲ. ವಿಡಿಯೋಗಳು ಮಾತ್ರ ಬರ್ತಾನೆ ಇದೆ. ಕಂಪ್ಲೇಂಟ್ ತಗಂತೀರಾ, ನೀವು ಬಿಡ್ತಾ ಇದ್ದೀರಲ್ಲ, ಯಾಕೆ ನಾನು ಬರ್ತಾ ಇದ್ದೀರಿ ಅಂತ, ಚಲ್ ನಾರಾಯಣ ಸ್ವಾಮಿ ಬರ್ತಾ ಇದ್ದೀರಿ ಅಂತನಾ? ಬರಕ್ ಮುಂಚೆ ಒಂದು ಬಿಡೋಣ ಅಂತ ಹೇಳಿ ಬಿಟ್ಟಿದ್ದೀರಾ? ನಾಚಿಕೆ ಆಗಲ್ವಾ ನಿಮ್ಗೆ? ಆಯ್ತಪ್ಪ, ನಾನು ಬರ್ತೀನಿ ಈಗ, ನಾವೆಲ್ಲ ಇದ್ದೀರಪ್ಪ. ಈಗ ಒಬ್ಬ ಹೆಣ್ಮಗಳು ಏನ್ ಮಾಡ್ತಾಳೆ, ನಾ ಪೊಲೀಸ್ ಸ್ಟೇಷನ್ ನುಗ್ಬಿಡ್ತೀನಿ ಅಂತ ಓಡ್ತಾಳೆ. ಈಗ ಎಷ್ಟು ಜನ ಪೊಲೀಸರು ಇಲ್ಲಿ ಇದ್ದೀರಾ? 100 ಜನ ಇದ್ದೀರಾ. ಬಿಟ್ಬಿಡ್ತೀರಾ ಆ ಹೆಣ್ಮಗಳನ್ನ? ಬಿಡ್ತೀರಾ? ಬಿಡೋದೇ ಇಲ್ಲ, ಒಂದ್ ಹೆಜ್ಜೆ ಹೋಗಕ್ ಬಿಡಲ್ಲ. ವ್ಯಾನು ನಿಮ್ಮದೇ, ಪೊಲೀಸ್ ವ್ಯಾನು ನಿಮ್ಮದೇ, ಡ್ರೈವರು ನಿಮ್ಮೋನೆ, ಡ್ರೆಸ್ಸು ನಿಮ್ಮದೇ, ಪೊಲೀಸರು ನಿಮ್ಮೋರೆ. ಇಷ್ಟೆಲ್ಲ ಇದ್ಕೊಂಡು ಒಬ್ಬ ಮಹಿಳೆ ಬಟ್ಟೆ ಬಿಚ್ಕೊಂತಾಳೆ ಅಂದ್ರೆ ನೀವೇನ್ ಕಳೆಕಾಯಿ ತಿಂತಾ ಇದ್ದೀರಾ? ನೀವು ಏನ್ ತಿಂತಾ ಇದ್ದೀರಿ? ನೀವು ಕಳೆಕಾಯಿ ತಿಂತೀರ? ಇಲ್ಲಿ ನಮ್ಮನ್ನ ಬಿಡ್ತೀರ ನೋಡೋಣ, ಬಿಡಲ್ಲ. ನೀವು 40 ಜನ ಪೊಲೀಸರು ಒಂದು ವ್ಯಾನಲ್ಲಿ ಇರ್ತೀರ, ಅರೆಸ್ಟ್ ಮಾಡಕ್ಕೆ 40 ಜನ ಹೋಗಿದ್ದೀರ. ಈ ಹುಬ್ಳಿಯಲ್ಲಿ ಏನಾರು ಟೆರರಿಸ್ಟ್ ಆಕ್ಟಿವಿಟಿ ಆದ್ರೆ 4 ಜನ ಹೋಗಲ್ಲ ಪೊಲೀಸರು.